ಇವತ್ತಿನ ಯಶವಂತಪುರ ಮಾರ್ಕೆಟ್ನಲ್ಲಿ ರೇಟು ಎಷ್ಟು ಚೇಂಜಸ್ ಆಗಿರ್ಬೋದು, ಜಾಸ್ತಿ ಆಗಿರ್ಬೋದಾ ಅಥವಾ ಕಡಿಮೆ ಆಗಿರ್ಬೋದಾ, ಇದನ್ನೆಲ್ಲ ನೋಡ್ತಾ ಹೋಗೋಣ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತಿನ ಡೇಟು 14/3/2025 ಶುಕ್ರವಾರ. ಇವತ್ತು ಯಶವಂತಪುರ ಮಾರ್ಕೆಟ್ನಲ್ಲಿ ಎಷ್ಟೆಲ್ಲ ರೇಟ್ ಚೇಂಜಸ್ ಆಗಿದೆ ಅಂತ ಹೇಳಿ ನೋಡ್ತಾ ಹೋಗೋಣ. ಹಾಗೆ ಇನ್ನೂ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಹಾಗೆ ಆದಷ್ಟು ಜನಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಈರುಳ್ಳಿ ಯಾರ್ಯಾರೆಲ್ಲ ಬೆಳೀತಾ ಇದ್ದಾರಲ್ವ, ಸೊ ಅವರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಅವರಿಗೂ ಒಂದಿಷ್ಟು ಹೆಲ್ಪ್ ಆಗತ್ತೆ. ನಿನ್ನೆ ಮೊನ್ನೆ ಯಶವಂತಪುರ ಮಾರ್ಕೆಟ್ನಲ್ಲಿ 4 ರೂಪಾಯಿ ಪರ್ ಕೆಜಿ ಈರುಳ್ಳಿ ಸ್ಟಾರ್ಟ್ ಆಗಿತ್ತು. 4, 5, 6 ರೂಪಾಯಿ ಪರ್ ಕೆಜಿ ನಿಮಗೆ ಸ್ಟಾರ್ಟ್ ಆಗಿತ್ತು. ಟಾಪ್ ರೇಟು ನಿಮಗೆ 15, 16, 17 ರೂಪಾಯಿ ಇತ್ತು. ಟಾಪ್ ಕ್ವಾಲಿಟಿ ಬಿಗ್ ಸೈಜ್ ಈರುಳ್ಳಿ, ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ 15 ರೂಪಾಯಿ, 16 ರೂಪಾಯಿ, 17 ರೂಪಾಯಿಗೆ ನಿಮಗೆ ಈರುಳ್ಳಿ ಸಿಗ್ತಾ ಇತ್ತು. ಹಾಗಾದರೆ ಇವತ್ತಿನ ರೇಟು ಜಾಸ್ತಿ ಆಗಿರ್ಬೋದಾ ಅಥವಾ ಕಡಿಮೆ ಆಗಿರ್ಬೋದಾ ಅಂತ ಹೇಳಿ ನೋಡ್ತಾ ಹೋಗೋಣ. ಜೊತೆಗೆ ನಿಮಗೇನು ಅನ್ನಿಸ್ತು ಅನ್ನೋದು ಕೂಡ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಇವಾಗ ನಾವು ಯಶವಂತಪುರ ಮಾರ್ಕೆಟ್ನ ರೇಟ್ ನೋಡ್ತಾ ಹೋಗೋಣ. ಫಸ್ಟು ಬೆಳ್ಳುಳ್ಳಿ ಸ್ಟಾರ್ಟ್ ಮಾಡೋಣ. ಇವಾಗ ನಾವು ನೋಡ್ತಿರುವಂಥ ಬೆಳ್ಳುಳ್ಳಿಗೆ 80 ರೂಪಾಯಿಗೆ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಅಮೌಂಟನ್ನು ನೆನ್ಪಿಟ್ಕೊಳ್ಳಿ, 80 ರುಪೀಸು ಪರ್ ಕೆಜಿ ಸಿಗ್ತಾ ಇದೆ. 1 ಕ್ವಿಂಟಲ್ ನೀವು ನೋಡಿಕೊಂಡು ತಗೊಬಹುದು. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 50 ರೂಪಾಯಿ ಕೆಜಿ ಇದೆ. ಕೇವಲ 50 ರೂಪಾಯಿಗೆ ಇವತ್ತು ನಿಮಗೆ ಬೆಳ್ಳುಳ್ಳಿ ಸಿಗ್ತಾ ಇದೆ. ಸ್ವಲ್ಪ ಸ್ಮಾಲ್ ಸೈಜಲ್ಲಿದ್ದಾವೆ ಬೆಳ್ಳುಳ್ಳಿ, ಚೆನ್ನಾಗಿದ್ದಾವೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ ಈ ಬೆಳ್ಳುಳ್ಳಿ ಕೂಡ ನಿಮಗೆ 70 ರೂಪಾಯಿಗೆ ಸಿಗ್ತಾ ಇದೆ. ಸೊ ಬಿಗ್ ಸೈಜಲ್ಲಿರುವಂತಹ ಬೆಳ್ಳುಳ್ಳಿ 70 ರೂಪಾಯಿಗೆ ಸಿಗ್ತಾ ಇದೆ, ನೋಡಿಕೊಂಡು ನೀವು ತಗೊಳ್ಬಹುದು. ನೆಕ್ಸ್ಟು ಇವಾಗ ನಾವು ನೋಡ್ತಿರುವಂತಹ ಬೆಳ್ಳುಳ್ಳಿಗೆ 65 ರೂಪಾಯಿ ಇದೆ. 65 ರುಪೀಸು ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. ಸೊ ಬಿಗ್ ಸೈಜಲ್ಲಿರುವಂತಹ ಬೆಳ್ಳುಳ್ಳಿ ನೀವು ನೋಡ್ಕೊಂಡು ತಗೊಬಹುದು. ನೋಡಿದ್ರಲ್ವ ಬೆಳ್ಳುಳ್ಳಿ ರೇಟು 65, 70 ಟಾಪ್ ರೇಟಲ್ಲಿದೆ. ಸೊ ನೋಡಿಕೊಂಡು ನೀವು ತಗೊಬಹುದು. 50ರಿಂದ ಸ್ಟಾರ್ಟ್ ಆಗುತ್ತೆ ಬೆಳ್ಳುಳ್ಳಿ ರೇಟು, 70 ತನಕನೂ ಇದೆ. ಸೊ ನೋಡ್ಕೊಂಡು ನೀವು ತಗೊಬಹುದು. ಒಂದು 2-3 ಡೇಸಲ್ಲಿ ಒಂದು 70-80 ರೂಪಾಯಿನೇ ಇದೆ ಬೆಳ್ಳುಳ್ಳಿ ರೇಟ್ ಮಾತ್ರ. ಸೊ ನೀವು ತಗೊಬಹುದು ಈಸಿಯಾಗಿ. ಇವಾಗ ನಾವು ಶುಂಠಿ ರೇಟ್ನ ನೋಡ್ತಾ ಹೋಗೋಣ. ಇದು 24 ರೂಪಾಯಿ ಪರ್ ಕೆಜಿ ನಿಮಗಿದು ಸಿಗ್ತಾ ಇದೆ. 24 ರುಪೀಸ್ ಪರ್ ಕೆಜಿ. ಇದು ಒಂದು ಕ್ವಿಂಟಲ್ಗೆ 2400 ರುಪೀಸ್ಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 32 ರೂಪಾಯಿ ಕೆಜಿ ಇದೆ. ಅಮೌಂಟ್ ನೋಡ್ಕೊಳ್ಳಿ. ಇದು ಒಂದು ಕ್ವಿಂಟಲ್ಗೆ 3200 ರುಪೀಸ್ಗೆ ಸಿಗ್ತಾ ಇದೆ ಒಂದು ಕ್ವಿಂಟಲ್ಗೆ. ನೆಕ್ಸ್ಟು ನಾವು ನೋಡ್ತಿರುವಂಥ ಶುಂಠಿಗೆ 25 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 2500 ರುಪೀಸ್ಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 38 ರೂಪಾಯಿ ಕೆಜಿ ಇದೆ ಟಾಪ್ ರೇಟು. ಇದು ಒಂದು ಕ್ವಿಂಟಲ್ಗೆ ನಿಮಗೆ 3800 ರುಪೀಸ್ಗೆ ಸಿಗ್ತಾ ಇದೆ. 38 ರೂಪಾಯಿ ಪರ್ ಕೆಜಿ, 3800 ರೂಪಾಯಿ ಕ್ವಿಂಟಲ್. ನೆಕ್ಸ್ಟು ನಾವು ನೋಡ್ತಿರುವಂತಹ ಶುಂಠಿಗೆ 26 ರೂಪಾಯಿ ಕೆಜಿ ಇದೆ, 26. ಇದು ಒಂದು ಕ್ವಿಂಟಲ್ಗೆ 2600 ರುಪೀಸ್ಗೆ ನಿಮಗಿದು ಸಿಗ್ತಾ ಇದೆ.
ಇಲ್ಲಿವರೆಗೂ ನಾವು ಶುಂಠಿ ರೇಟ್ನ ನೋಡಿದ್ವಿ. ಶುಂಠಿ ರೇಟು ಟಾಪ್ ರೇಟು 38ರ ತನಕ ಇದೆ. 24, 25ರಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ ಶುಂಠಿ ರೇಟು. 36, 37ರ ತನಕನೂ ಇದೆ. ಸೊ ಮೊನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತಿಗೆ ಸ್ವಲ್ಪ ಶುಂಠಿ ರೇಟು ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಯಾಕಂದರೆ 25, 26 ನಿನ್ನೆ ಇತ್ತು, ಇವತ್ತು 36, 37ರ ತನಕನೂ ಹೋಗಿದೆ. ನೋಡಿಕೊಂಡು ನೀವು ತೊಗೊಬಹುದು. ಯಶವಂತಪುರ ಮಾರ್ಕೆಟ್ಗೆ ಬಂದರೆ ನೀವು ಡೈರೆಕ್ಟಾಗಿ ನಿಮಗೆ ಯಾವ್ಯಾವ ಕ್ವಾಲಿಟಿ ಶುಂಠಿ ಬೇಕು ಅನ್ನೋದನ್ನ ನೋಡಿಕೊಂಡು ನೀವು ಪರ್ಚೇಸ್ ಮಾಡಿಕೊಂಡು ಹೋಗಬಹುದು. ಇವಾಗ ನಾವು ಈರುಳ್ಳಿ ರೇಟ್ನ ನೋಡ್ತಾ ಹೋಗೋಣ. ಈ ಈರುಳ್ಳಿಗೆ 13 ರೂಪಾಯಿ ಕೆಜಿ ಇದೆ. ಅಮೌಂಟ್ ನೆನ್ಪಿಟ್ಕೊಳ್ಳಿ. ಈ ಈರುಳ್ಳಿಗೆ ಒಂದು ಕ್ವಿಂಟಲ್ಗೆ 1300 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಈರುಳ್ಳಿಗೆ 16 ರೂಪಾಯಿ ಕೆಜಿ ಇದೆ, 16 ರುಪೀಸು. ಇದು ಒಂದು ಕ್ವಿಂಟಲ್ಗೆ 1600 ರುಪೀಸ್ಗೆ ಸಿಗ್ತಾ ಇದೆ. ಈರುಳ್ಳಿ ಚೆನ್ನಾಗಿ ಡ್ರೈ ಆಗಿರುವಂತಹ ಈರುಳ್ಳಿ ಇದ್ದಾವೆ ಇವತ್ತು ಮಾರ್ಕೆಟ್ನಲ್ಲಿ. ಇದಕ್ಕೆ 18 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1800 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ, 1800. ಜಾಸ್ತಿ ವೆರೈಟಿನ ನಾನು ಇಲ್ಲಿ ಹಾಕ್ತಾ ಇಲ್ಲ, ಯಾಕಂದರೆ ವಿಡಿಯೋ ತುಂಬ ಲೆಂತ್ ಆಗುತ್ತೆ. ಸೊ ಇವತ್ತಿನ ಟಾಪ್ ರೇಟ್ ಬಂದು ನಿಮಗೆ 18, 16, 17 ಈ ರೇಂಜಲ್ಲೇ ನಡೀತಾ ಇದೆ ಈರುಳ್ಳಿದು. ಯಾರಿಗಾದರೂ ಈರುಳ್ಳಿ ಬೇಕು ಅನ್ನೋರು ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು. ಸ್ಕ್ರೀನ್ ಮೇಲೆ ಕಾಣ್ತಿರುವಂತಹ ನಂಬರು 9986371700. ಸೊ ಯಾರಾದರೂ ಬೇಕು ಅನ್ನೋರು ತಕ್ಷಣ ಈ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ನಿಮ್ಮ ಈರುಳ್ಳಿ ಯಾರು ಬೆಳೆದಿರೋರಿದ್ರು, ರೈತರು ಜಾಸ್ತಿ ಬೆಳೆದಿದ್ರೆ ನೀವು ಕೂಡ ಇದೇ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿ ಅವ್ರ ಹತ್ರ ಮಾತಾಡಿ ನಿಮ್ಮ ಹೊಲಕ್ಕೆ ಬಂದು ಡೈರೆಕ್ಟಾಗಿ ಅವರು ತೊಗೊಂಡೋಗ್ತಾರೆ. ನೆಕ್ಸ್ಟು ನಾವಿವಾಗ ಆಲೂಗಡ್ಡೆ ರೇಟ್ನ ನೋಡ್ತಾ ಹೋಗೋಣ. ಇವಾಗ ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 18 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ ನಿಮಗೆ 1800 ರುಪೀಸ್ಗೆ ಸಿಗ್ತಾ ಇದೆ, 1800 ರೂಪಾಯಿಗೆ ಸಿಗ್ತಾ ಇದೆ. ನೆಕ್ಸ್ಟು ನಾವು ನೋಡ್ತಿರುವಂತಹ ಆಲೂಗಡ್ಡೆಗೆ 16 ರೂಪಾಯಿ ಕೆಜಿ ಇದೆ. ಇದು ಒಂದು ಕ್ವಿಂಟಲ್ಗೆ 1600 ರೂಪಾಯಿಗೆ ನಿಮಗಿದು ಸಿಗ್ತಾ ಇದೆ. ನೋಡಬಹುದು ನೀವು, ಆಲೂಗಡ್ಡೆ ರೇಟ್ ಕೂಡ ಸೇಮ್ ರೇಂಜಲ್ಲೇ ನಡೀತಾ ಇದೆ. ಅಂದರೆ 18, 16 ಇದೇ ರೇಂಜಲ್ಲೇ ಇದೆ. ಸೊ ನೋಡಿಕೊಂಡು ನೀವು ತಗೊಳ್ಬಹುದು. ಯಾರಿಗಾದರೂ ಬೇಕು ಅಂದರೆ ಹೇಳಿದ್ನಲ್ವಾ, ಕಾಂಟ್ಯಾಕ್ಟ್ ಮಾಡ್ಬೋದು ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಯಶವಂತಪುರ ಮಾರ್ಕೆಟ್ಗೆ ಬರಬೇಕು ಅಂದರೆ ಮಾರ್ನಿಂಗು 9 ಓ ಕ್ಲಾಕ್ ಒಳಗಡೆನೆ ನೀವು ಯಶವಂತಪುರ ಮಾರ್ಕೆಟಲ್ಲಿದ್ದರೆ, ಸೊ ನೆಕ್ಸ್ಟು ನಿಮಗೆ ಮಾರ್ಕೆಟ್ ಓಪನ್ ಆಗೋದು 9 ಗಂಟೆಗೆ. ನೀವು ಅವಾಗ ನಿಮಗೆ ಬೇಕಾಗಿರುವಂತಹ ಕ್ವಾಲಿಟಿ ಈರುಳ್ಳಿ, ಬೆಳ್ಳುಳ್ಳಿ, ಆಲೂಗಡ್ಡೆನ ನೀವು ತಗೊಂಡು ಹೋಗಬಹುದು. ಇಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರುವಂಥ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ವಿತ್ ವಿಡಿಯೋ ಫೋಟೋ ಕಳಿಸ್ಬಿಟ್ಟು ನಿಮಗೆ ಬೇಕಾಗಿರುವಂತಹ ಈರುಳ್ಳಿ ಬೆಳ್ಳುಳ್ಳಿನ ಕಳಿಸ್ಕೊಡ್ತಾರೆ. ಸೊ ಕರ್ನಾಟಕ ಆಗಿರ್ಬೋದು, ಬೇರೆ ಎಲ್ಲಾದ್ರೂ ಪರವಾಗಿಲ್ಲ, ಅವರು ವೆಹಿಕಲ್ನ ನೋಡಿಬಿಟ್ಟು ನಿಮಗೆ ಅನುಕೂಲ ಆಗಂಗೆ ಕಳಿಸ್ಕೊಡ್ತಾರೆ. ನೀವು ಯಾರಾದರೂ ರೈತರು ಬೆಳೆದಿರೋರಿದ್ದರೆ ನಿಮ್ಮ ಹೊಲಕ್ಕೆ ಬಂದು ಅವರು ತೊಗೊಂಡು ಹೋಗೋ ಜವಾಬ್ದಾರಿ ಅವ್ರದ್ದಾಗಿರುತ್ತೆ. ಜಾಸ್ತಿ ಈರುಳ್ಳಿ ಇದ್ದು ನಿಮ್ಮ ಅಕ್ಕಪಕ್ಕದಲ್ಲಿ ನೀವು ಮಾತಾಡಿಕೊಂಡು, ಸೊ ನೀವು ಇದೇ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ವೆಹಿಕಲ್ನ ಮಾಡ್ಕೊಂಡು ಬಂದು ಅವ್ರು ತೊಗೊಂಡು ಹೋಗ್ತಾರೆ. ಇವಾಗ ನಾವು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವಂತಹ ಅರೈವಲ್ಸ್ನ ನೋಡ್ತಾ ಹೋಗೋಣ.
ನೀವಿವಾಗ ನೋಡ್ತಿರೋದು ಯಶವಂತಪುರ ಮತ್ತು ದಾಸನಪುರಕ್ಕೆ ಬಂದಿರುವ ಅರೈವಲ್ಸು. ಇದರಲ್ಲಿ ಯಶವಂತಪುರಕ್ಕೆ ಬಂದಿರುವಂತಹ ಅರೈವಲ್ಸು ಆನಿಯನ್ನು 46,546 bags ಬಂದಿದೆ. ಪೊಟ್ಯಾಟೊ 17,055 bags ಬಂದಿದೆ. ಗಾರ್ಲಿಕ್ಕು 4,664 bags ಬಂದಿದೆ. ಜಿಂಜರು 232 bags ಬಂದಿದೆ. ಟೋಟಲ್ ಎಷ್ಟು ಬ್ಯಾಗ್ಸ್ ಬಂದಿದೆ ಮತ್ತು ಎಷ್ಟು ವೆಹಿಕಲ್ಸ್ ಬಂದಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು. ಮೊನ್ನೆ ಮತ್ತು ನಿನ್ನೆ ವಿಡಿಯೋಗಳನ್ನ ಯಾರಾದರೂ ನೋಡಿಲ್ಲ ಅಂದರೆ ಪ್ಲೀಸ್ ಹೋಗಿ ಆ ವಿಡಿಯೋಗಳನ್ನ ಚೆಕ್ ಮಾಡಿ. ಅದರಲ್ಲಿ ರೇಟು ಮತ್ತು ಈ ರೇಟನ್ನ ನೀವು ಕಂಪೇರ್ ಮಾಡಿ ನಿಮಗೇನು ಅನ್ನಿಸ್ತು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಡೈಲಿ ಡೈಲಿ ನಮ್ಮ ಚಾನಲ್ನಲ್ಲಿ ರೇಟ್ನ ಅಪ್ಡೇಟ್ ಮಾಡ್ತಾನೆ ಹೋಗ್ತೀವಿ. ಡೈಲಿ ಡೈಲಿ ವೀಡಿಯೋಗಳನ್ನೂ ಅಪ್ಲೋಡ್ ಮಾಡ್ತಾ ಇದ್ದೀವಿ. ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.